ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಆ್ಯನಿ ಮಸ್ಕರೇನಸ್. ನಾನಿವತ್ತು ಚಿಕನ್ ಪಲಾವ್ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಇದು ಯೂಶ್ವಲಿ ಸ್ಯಾಟರ್ಡೆ ಅಥವಾ ಸಂಡೇ ಅರ್ಜೆಂಟಿಗೆ ಮಾಡುವಂಥ ಪುಲಾವ್ ಇದು. ಸೊ ಚಿಕನ್ ನಾನು ವಾಶ್ ಮಾಡಿ ಮ್ಯಾರಿನೇಷನ್ ಮಾಡಲಿಕ್ಕೆ ಅದಕ್ಕೆ ಕರ್ಡ್, ಸಾಲ್ಟ್ ಹಾಗೂ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಗೂ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಮ್ಯಾಕ್ಸಿಮಮ್ ಒಂದು ಮೂವತ್ತು ನಿಮಿಷ ಮ್ಯಾರಿನೇಷನ್ ಮಾಡಿ ಇಟ್ಟರೆ ಸಾಕು. ನಾನು ಇವು ಕೆಲವೊಂದು ಸತಿ ಅರ್ಜೆಂಟ್ ಆಗಲಿ ಇರಬೇಕಾದ್ರೆ ಟೆನ್ ಮಿನಿಟ್ಸೇ ಸಾಕು ಅಂತ ಹೇಳ್ಕೊಂಡು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ನಾನು ಮ್ಯಾರಿನೇಷನ್ ಮಾಡಲಿಕ್ಕೆ ಇಡ್ತೇನೆ. ಅದಕ್ಕೆ ಮ್ಯಾರಿನೇಷನ್ ಆದ ನಂತರ ನಾನು ಸೈಡಲ್ಲಿ ಒಂದು ಕುಕ್ಕರಲ್ಲಿ ಆಯಿಲನ್ನು ಹಾಕಿ ಎಲ್ಲ ಗರಂ ಮಸಾಲ ಐಟಮ್ಸ್ನ ಹಾಕಿ, ಅಂದರೆ ಚಕ್ಕೆ, ಲವಂಗ, ಬೇ ಲೀವ್ಸ್ ಮತ್ತು ಸೋಂಪು ಹಾಗೂ ಜೀರಿಗೆನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಿದ್ದೀನಿ. ಫ್ರೈ ಆದ ನಂತರ ನಾನು ಒಂದೆರಡರಿಂದ ಮೂರು ಗ್ರೀನ್ ಚಿಲ್ಲಿ ಹಾಗೂ ಆನಿಯನ್ನ ಸ್ಮಾಲ್ ಸ್ಮಾಲ್ ಉದ್ದ ಉದ್ದಕ್ಕೆ ಕಟ್ ಮಾಡಿದಂಥ ಆನಿಯನ್ ಹಾಗೂ ಫ್ರೈ ಮಾಡ್ತಾಯಿದ್ದೀನಿ. ಅದಾದಮೇಲೆ ನಾನು ಟೊಮೆಟೊ ಹಾಗೂ ಸಾಲ್ಟ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತೀನಿ. ಅದು ಚೆಂದ ಫ್ರೈ ಆದಮೇಲೆ ಅದಕ್ಕೆ ನಾನು ಸ್ಮಾಲ್ ಸ್ಮಾಲಾಗಿ ಬಾಕ್ಸ್ ಬಾಕ್ಸ್ ಕಟ್ಟಿಂಗ್ಸ್ ಮಾಡಿದಂತಹ ಕ್ಯಾಪ್ಸಿಕಮ್ನ ಹಾಕ್ತೀನಿ. ಇದು ನಿಮಗೆ ಆಪ್ಷನಲ್, ನನ್ನ ಹತ್ರ ಇತ್ತು ಅದಕ್ಕೋಸ್ಕರ ಹಾಕಿದ್ದೀನಿ. ಅದಾದ ನಂತರ ಮ್ಯಾರಿನೇಟೆಡ್ ಮಾಡಿದಂಥ ಚಿಕನ್ನ ಚೆನ್ನಾಗಿ ಹಾಕಿ ಅದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು ಹೀಗೇ. ಅದಾದಮೇಲೆ ನಾವು ರೈಸ್ನ ಹಾಕಿ, ವಾಶ್ ಮಾಡಿದಂಥ ರೈಸ್ ನಾನೇನು ಸೋಕ್ ಮಾಡಿ ಮಾಡಿ ಇಡಲಿಲ್ಲ, ಸೊ ಹಾಗೆ ಹಾಕ್ತಾಯಿದ್ದೀನಿ. ಸೊ ಇಲ್ಲಿ ಹೇಗೆಂದರೆ ಒನ್ is to two ನಿಮಗೆಲ್ಲರಿಗೂ ಗೊತ್ತಿದೆ. ಲೈಕ್ ಒಂದು ಗ್ಲಾಸ್ ಅಕ್ಕಿನ ಹಾಕಿದರೆ ಎರಡು ಗ್ಲಾಸಷ್ಟು ನೀರು ಹಾಕಬೇಕು. ಹಾಗೆ ನಾನು ಹಾಕಿ ಮತ್ತು ರುಚಿಗೆ ತಕ್ಕಷ್ಟು ಎಷ್ಟು ಬೇಕು ಉಪ್ಪು ಅದನ್ನು ನೋಡಿ ಹಾಕಿ. ಯಾಕೆಂದರೆ ನಾವು ಮ್ಯಾರಿನೇಷನ್ ಮಾಡಬೇಕಾದ್ರೆ ಸಹ ಸ್ವಲ್ಪ ಉಪ್ಪನ್ನ ಹಾಕಿದ್ವಿ, ಪ್ಲಸ್ ನಾವು ಟೊಮೆಟೊ ಹಾಕಬೇಕಾದ್ರೆ ಸಹ ನಾವು ಸ್ವಲ್ಪ ಉಪ್ಪನ್ನ ಹಾಕಿದ್ವಿ. ಅದಕ್ಕೋಸ್ಕರ ನಾನು ಈಗ ಸ್ವಲ್ಪ ಅದು ಅನ್ನ ಹಾಕಿದ್ದೀನಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ಉಪ್ಪು ಹಾಕಿ ಆಮೇಲೆ ಕುಕ್ಕರಲ್ಲಿ ಕ್ಲೋಸ್ ಮಾಡಿ ಒಂದು ವಿಸಿಲ್ ತೆಗೆದ್ರೆ ಸಾಕು. ಅದು ರೈಸ್ ಮೇಲೆ ಡಿಪೆಂಡ್, ಕೆಲವರಿಗೂ ಒಂದು ರೈಸ್ ಮಾಡಿದ್ರೂ ಒಂದು ವಿಸಿಲ್ ತೆಗೆದ್ರೂ ಸ್ವಲ್ಪ ಜಾಸ್ತಿನೇ ಆಗುತ್ತೆ. ಸೊ ಇಲ್ಲಿ ನಂದು ಚಿಕನ್ ಪುಲಾವ್ ರೆಡಿಯಾಗಿದೆ. ನಾನು ಲಾಸ್ಟಿಗೆ ಕೊತ್ತಂಬರಿ ಹಾಕಿ ತುಂಬ ಟೇಸ್ಟಿ ಹಾಗೂ ಯಮ್ಮಿಯಾಗಿ ಬರುತ್ತೆ. ನೀವು ಒಂದು ಸತಿ ಖಂಡಿತವಾಗಿ ಟ್ರೈ ಮಾಡಿ ಚಿಕನ್ ಪುಲಾವ್ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ರೆಸಿಪಿಯೊಂದಿಗೆ ಬರ್ತೀನಿ. Until then take care, bye.